ಇಲ್ಲಿ ಒಂದು ಹತ್ರ ಟೆಂಟು ಹಾಕೋಣ ಅಂದ್ಬಿಟ್ಟು ಇವಾಗ ನಾನು ನಮ್ಮ ತಮ್ಮ ರೆಡಿ ಆಗ್ತಾಯಿದ್ದೀರಿ. ತುಂಬ ಭಯಂಕರವಾಗಿದ್ರೇನೋ.
ಅಯ್ಯೋ, ಹೊರಗಡೆ ಯಾವ ಥರ ಇದೆ ಅಂದ್ಬಿಟ್ಟು ನೋಡೋಣ. ಬೆಳಕಾಗಿದೆಯಲ್ಲ ಅಂದ್ಬಿಟ್ಟು ಚೆಕ್ ಮಾಡೋಣ.
ಸಾಧನೆ ಮಾಡಿಬಿಟ್ರಲ್ಲ ಸಂತು ಲಾಸ್ಟ್ಗೂ.
ಓಂ ನಮೋ ಶಿವಾಯ. ಹೊಸ ವರ್ಷ, ಕ್ಯಾಲೆಂಡರ್ ವರ್ಷ. ವಾವ್, ಎಷ್ಟು ಅದ್ಭುತವಾಗಿದೆ ಸ್ನೇಹಿತರೆ.
ಎಷ್ಟು ಟೈಮ್ ಗೊತ್ತಾ ಇವಾಗ? 6:45. ಹಾಗೆ ಬಾ, ಹಂಗೆ ಬಾ, ಹಂಗೆ ಎಲ್ಲೇ ಬಿಟ್ಟಿದ್ದೀನಿ ನೋಡು. ಕತ್ಲಾಗೋಯ್ತಲ್ಲ ಸಂತು, ಕಾಣಿಸ್ತಿದೆಯಾ ದಾರಿ? ನಮ್ಮ ಗುರಿನ ತಲುಪಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಅಭಿಮಾನಿಗಳು ನಮ್ಮನ್ನ ಕಳ್ಸ್ಕೊಡೋದಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ. ಇವ್ರನ್ನೆಲ್ಲರಿಗೂ ಒಂದು thanks ಹೇಳ್ತಾ ಮೇಲೆ ಹತ್ತೋದಕ್ಕೆ ಹೋಗೋಣ. ಎಲ್ರಿಗೂ thanks, అందరికీ thanks. పైసా వస్తాము పైనకి, ఓకేనా?
మొబైల్ కొనా.
సరేనా, పైసా వస్తాము, ఓకేనా? ఇక్కడే రాండా మీరు, మా నా పక్కల. చెప్పండి ఇప్పుడు.
అక్కడ జెండా కనిపిస్తాను చూడు పైన.
జెండా తెలుసు, చెప్పండి.
ఆ జెండా కానించి మెటికలు ఉంటాయి. లోపలికి పోతే, కిందకి పోతే కన్నా డౌన్లోకి రేకులు బిగించింటారు. రెండు గివులు ఉంటాయి, ఇట్లా బొక్కలు ఉంటాయి తొర్రల మాదిరిగా.
ఓకే ఓకే,
కింద గివులోకి పోయినా అనుకో వాటర్ దొరుకుతాయి మీకు.
ఓకే ఓకే, అదే కదా ఫ్లాగ్ కనపడే.
ఆ ఫ్లాగ్ కనిపిస్తుంది చూడు, ఆ ఫ్లాగ్ నుంచి లోపలికి పోవాలి మీరు.
Okay okay bro.
మూడు బంగారు స్తంభాల మీద కొండ నిలబడి ఉంది, లోపల సముద్రం.
ಅಂದರೆ 3 ಕಂಬಗಳ ಮೇಲೆ ಬೆಟ್ಟ ನಿಂತಿದೆಯಂತೆ. ಈ ಸ್ಥಳಕ್ಕೆ ನಾನು ಹಾಗೆ ನಮ್ಮನ್ನ ಈ ಊರಿನ ಸ್ಥಳೀಯರು ನಮ್ಮನ್ನ ಕರ್ಕೊಂಡೋಗಿ ಬೆಟ್ಟಕ್ಕೆ ಕರ್ಕೊಂಡೋಗ್ಬಿಡ್ತಾ ಇದ್ದಾರೆ.
అలా ఇక్కడ నుంచి ఫస్ట్ ఈశ్వరుడు శివుడు ఈ కొండలో ఉన్నాడు.
ಹಾಂ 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 ಹ್ಞೂ ಹಾಂ ಹಾಂ ಶಿవుಡು ಶಿವ ಇಲ್ಲಿ ಬೆಟ್ಟದಿಂದ ಆ ಬೆಟ್ಟಕ್ಕೆ ಹೋಗಿದ್ದಾರೆ.
ఈ కొండ నుంచి ఆ గెవు ద్వారా ఆ కొండకు పోయినాడు. బొక్కేసుకొని బొక్కేసుకొని లోపల గెవి, ఆ గెవి వేసుకొని ఆ కొండకు పోయినాడు.
ಅಂದರೆ
ఈడ ప్లేస్ లేదని, జాగా లేదని ఆ కొండకు పోయినాడు.
ಶಿವ ಈ ಬೆಟ್ಟದಿಂದ, ಓಕೆ ಓಕೆ, ಶಿವ ಆ ಬೆಟ್ಟದಲ್ಲಿ ಜಾಗ ಇಲ್ಲ ಅಂದ್ಬಿಟ್ಟು ಅಲ್ಲಿಂದ ಗುಹೆ ಮಾಡ್ಕೊಂಡು ಆ ಬೆಟ್ಟಕ್ಕೆ ಹೋಗಿ ಆ ಬೆಟ್ಟದಲ್ಲಿ ನೆಲೆಸಿರೋದಂತೆ ಶಿವ. ಸೂಪರ್ ಅಲ್ಲ? ಆ ಊರವರು ನಮ್ಮನ್ನ ಕರ್ಸ್ಕೊಂಡಿದ್ದಂದ್ರೆ ಬಂದಿದ್ದ ಕೂಡಲೇ ಯಾರಂತ ಕೇಳಿ, ನಾವು ಈ ಥರ ಯೂಟ್ಯೂಬರ್ ಅಂದಿದ್ದ ಕೂಡಲೇ ಏನು ಗೈಡ್ ಮಾಡಿದ್ರು ಗೊತ್ತಾ? ಗೈಡ್ ಮಾಡಿ ನಮ್ಮನ್ನ ಸುಮಾರು ದೂರ ಕರ್ಕೊಂಡು ಬಂದು ಬೆಟ್ಟಕ್ಕೆ ಹೋಗೋದಕ್ಕೆ ಯಾವ ಥರ ಅಂದ್ಬಿಟ್ಟೆಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ಈ ಸಾಧುಕೊಂಡ ಬೆಟ್ಟ ಇವಾಗ ಏನು ಇನ್ನು ಸ್ವಲ್ಪ ಹೊತ್ತಿಗೆ ಹತ್ತೋದು ಸ್ಟಾರ್ಟ್ ಮಾಡ್ತೀರಿ. ಬಟ್ ಏನು ಹೇಳ್ತಾರಲ್ಲ, ಆ ಬೆಟ್ಟದ ತಪ್ಪಲು ಅಂದರೆ ಬೆಟ್ಟ ಹತ್ತೋ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಇವಾಗ ನಾನು ನಮ್ಮ ತಮ್ಮ ನಡ್ಕೊಂಡು ಹೋಗ್ತಾ ಇದ್ದೀರಿ. ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಯಾಕಂದರೆ ನಾವು ಕತ್ಲಲ್ಲಿ ಹೋಗುವಂಥ ಸಾಧ್ಯತೆಯೂ ಈ ಸಲ ಈ ಟ್ರೆಕ್ಕಿಂಗಲ್ಲಿ ಈ ದೇವಸ್ಥಾನದಲ್ಲಿ ಸಾಧುಕೊಂಡದಲ್ಲಿ ನಮಗೆ ಅನುಭವ ಆಗುತ್ತೆ ಅಂತ ನನ್ನ ಅನಿಸಿಕೆ. ಬೆಟ್ಟಕ್ಕೆ ಹೋದರೆ ಮಲ್ಗೋದಕ್ಕೆಲ್ಲ ಕಷ್ಟ ಆಗಲ್ಲ, ಇಲ್ಲಾಂದರೆ ಏನಿಲ್ಲ, ಕಷ್ಟಪಡಲೇಬೇಕು. ಯಾಕಂದರೆ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ಇದು ತುಂಬ ಅಡ್ವೆಂಚರ್ ಆಗಿರೋದ್ರಿಂದ ನಾವು ಬೇರೆ ಲೇಟಾಗಿ ಹತ್ತಾ ಇದ್ದೀರಿ. ಅಂದರೆ ಇವಾಗ ಸುಮಾರು ಒಂದು 5:30 5:45 ಆಗಿದೆ ಬೆಟ್ಟ ಹತ್ತಬೇಕಾದ್ರೆ. ಈ ಟೈಮಲ್ಲಿ ಬೆಟ್ಟ ನಮಗೆ ಸ್ಟಾರ್ಟಿಂಗ್ ಪಾಯಿಂಟ್ ಹತ್ತತ್ರ ಬಂದಿದ್ದೀನಿ ಅನ್ಕೊತೀನಿ. ಇಲ್ಲಿ ನೋಡ್ರಿ ಯಾವ ಥರ ಕಾಣಿಸ್ತಿದೆ ಅಂದ್ಬಿಟ್ಟು. ಆ ತುದಿಗೆ ಹೋಗ್ಬೇಕು, ಅಲ್ಲೇ ದೇವಸ್ಥಾನ ಇರೋದು, ಸಾಧು ಕೊಂಡ ಟಾಪು. ಇವಾಗ ಕಾಡೊಳಗೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡೋದಕ್ಕೆ ಒಂದು ಹಳ್ಳ ಸಿಕ್ತು. ಹಳ್ಳ ನೋಡಿ ಹಿಂಗಿದೆ, ಎಳ್ದೆಲ್ಲ ಹತ್ತಿ ಕಾಡೊಳಗೆ ನೋಡಿ ಹಿಂಗೆ ಕಾಡೊಳಗೆ ಹೋಗ್ಬೇಕು. ಬರೋ ಹುಷಾರಾಗಿ. ಓಂ ನಮಃ ಶಿವಾಯ. ಹಿಂಗೆ ಹತ್ಕೊಂಡು ಹೋಗ್ತಾ ಇರೋಣ. ಮುಳ್ಳುಗಳೆಲ್ಲ ಇದೆ, ಹುಷಾರ್ ಸಂತು. ಇಲ್ಲಿ ಹೋಗ್ತಾ ಇದ್ದೀರಿ ಅಂತ ತಿಳ್ಕೊತೀನಿ. ಕರೆಕ್ಟ್ ರೈಟ್ ದಾರಿಯಲ್ಲಿ ಒಂದು ನೀರು ಹರಿಯೋ ಜಾಗ ಸಿಕ್ತು. ಈ ನೀರು ಹರಿಯೋ ಜಾಗ ಮುಂಭಾಗದಲ್ಲಿ ಯಾವ ಥರ ಇದೆ ಗೊತ್ತಾ? ಹಂಗಿದೆ ನೋಡಿ. ನಮ್ಮ ತಮ್ಮ ಮುಂದೆ ಹೋಗ್ತಾ ಇದ್ದಾನೆ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇವಾಗ ಸುಮಾರು ಇವಾಗ ಟೈಮು ನಿಮಗೂ ತೋರಿಸ್ತೀನಿ ನೋಡ್ಕೊಳ್ಳಿ ಎಷ್ಟಾಗಿದೆ ಅಂದ್ಬಿಟ್ಟು. 5:41, 5:41 ಟೈಮು. ಕತ್ಲಾಗಷ್ಟಲ್ಲಿ ಮೇಲೆ ಹೋಗೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಹೋಗ್ತಾ ಇದ್ದೀರಿ. 30 ಡಿಗ್ರಿಯಲ್ಲಿದೆ, ಹತ್ತಾ ಇದ್ದೀರಿ. ಕಷ್ಟ ಏನಿಲ್ಲ, ಈಸಿಯಾಗಿ ಹತ್ತಾ ಇದ್ದೀರಿ ಅನ್ಕೊತೀನಿ ಈ ಸಮಯಕ್ಕೆ. ಇನ್ನು ಮುಂದೆ ಮುಂದೆ ಯಾವ ಥರ ಇರುತ್ತೋ ತಿಳಿಸ್ಕೊಡೋ ಅಂಥ ಪ್ರಯತ್ನ ಮಾಡ್ತೀರಿ. ತಮ್ಮ ಹೋಗ್ತಾ ಇರ್ಬೇಕಂದ್ರೆ ಯಾವ ಥರ ಕಾಣಿಸುತ್ತೆ ನೋಡಿ. ಬೆಟ್ಟದ ತುದಿ ನಿಮ್ಗೆ ಕಾಣಿಸೋದೇ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಗೆ ಕಾಣಿಸಿದೆ. ಓಂ ನಮಃ ಶಿವಾಯ. ಬೆಟ್ಟದ ವಿಶೇಷತೆ ಏನಂದ್ಬಿಟ್ಟು ಅವಾಗಲೇ ಅವ್ರು ಹೇಳಿದ್ರಲ್ವ, ಏನಂದರೆ ಬೆಟ್ಟದ ವಿಶೇಷತೆ, ಈ ಬೆಟ್ಟದಲ್ಲಿ ಶಿವ ತಪಸ್ಸಿಗೆ ಕುಂತಾಗ ಇಲ್ಲಿ ಜಾಗ ಸಾಲಿಲ್ಲ ಅಂದ್ಬಿಟ್ಟು ಮುಂದೆ ಬೆಟ್ಟಕ್ಕೆ ಸುರಂಗದ ಮುಖಾಂತರ ಹೋಗಿ ಮುಂದೆ ಬೆಟ್ಟದಲ್ಲಿ ಶಿವ ನೆಲೆಸಿರುವಂಥ ಜಾಗ ಸ್ನೇಹಿತರೆ. ನಾವು ಶಿವ ತಪಸ್ಸಿಗೆ ಕೂತ್ಕೊಂಡಿರೋ ಸಾಧು ಬೆಟ್ಟಕ್ಕೆ ಹೋಗ್ತಿದ್ದೀರಿ, ನೀವು ಬನ್ನಿ ನೋಡುವ. ಬೇರೆ ಸ್ಟಾರ್ಟ್ ಆಗ್ತಾಯಿದೆ ಇವಾಗ ನೋಡಿ, ಕತ್ಲು ಬೇರೆ ಸ್ಟಾರ್ಟ್ ಆಗ್ತಾಯಿದೆ. ನಾನು ಸಂತು ಬಿಟ್ಟು ಬೇರೆ ಯಾರು ಇಲ್ಲ, ನಮ್ಮಿಬ್ಬರು ಕಾಲು ಸೌಂಡ್ ಬಿಟ್ಟು ಯಾವುದು ಕೇಳಿಸ್ತಾ ಇಲ್ಲ. ಓಂ ನಮಃ ಶಿವಾಯ. ಶಿವ, ನಿನ್ನ ನೋಡೋಕೆ ಮೇಲೆ ಬರ್ತಾಯಿದ್ದೀರಪ್ಪ. ಸ್ಟಾರ್ಟ್ ಆಗಿಬಿಡ್ತಾರೆ. ಬೇಗ ಬೇಗ ನಮ್ಮ ಗುರಿನ ತಲುಪಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಓಂ ನಮಃ ಶಿವಾಯ. ಫುಲ್ಲು ಇವಾಗ ಅಪ್ ಕಡೆನೇ ಹೋಗ್ತಾ ಇರೋದು.
ಸಂತ ಕಾಣಿಸ್ತಿದೆ ದಾರಿ? ಕತ್ಲಾಗೋಯ್ತಲ್ಲ. ನಾವು ಇನ್ನೂ ಅರ್ಧ ಬಂದಿದ್ದೀರೋ ಇಲ್ಲೋ. ಓಂ ನಮಃ ಶಿವಾಯ. ಹೆಂಗೆ ಹೆಂಗೆ ಓದ್ತಾ ಇದ್ದೀರೋ? ಹುಷಾರ ಬರೋ. ಹಂಗೆ ಬಾ, ಹಂಗೆ ಬಾ. ಹಂಗೆ ಎಲ್ಲೇ ಬಿಟ್ಟಿದ್ದೀನಿ ನೋಡು.
ಅಲ್ಲ, ಈ ಕಡೆ ಹಿಂಗೆ ನೋಡಕ್ಕೆ ಟಾರ್ಚ್ ಕೊಡು ಮೇಲೆ.
ಟಾರ್ಚಾ ಹಿಂಗಿದೆ ನೋಡು, ಹಿಂಗೆ ಇದೆ ಮೇಲೆ. ಸುಮಾರು ಎಷ್ಟು ಟೈಮ್ ಗೊತ್ತಾ ಇವಾಗ? 6:45. 6:45 ಟೈಮಲ್ಲೇ ಒಂದು ಮುಕ್ಕಾಲು ಭಾಗ ಬೆಟ್ಟ ಹತ್ತಿದ್ದೀರಿ. ಬೆಟ್ಟದಾಗ ಫುಲ್ಲು ಕತ್ಲು, ಟಾರ್ಚ್ ಒಂದು ಬಿಟ್ಟು ಇನ್ನೇನು ಕಣ್ಣು ಕಾಣಿಸ್ತಿಲ್ಲ. ಹೆಂಗಾನ ಮಾಡಿ ಗುರಿನ ತಲುಪಬೇಕನ್ಬಿಟ್ಟು ಪ್ರಯತ್ನ ಪಡ್ತಾಯಿದ್ದೀರಿ.
ತಿರ್ಗ್ಸ ಕಡೆ.
ನೋಡ್ರಿ ಯಾವ ಥರ ಇದೆ ಅಂದ್ಬಿಟ್ಟು. ತಿರ್ಸಿದ್ರೆ ಏನು ಪ್ರಯೋಜನ ಇಲ್ಲ ನೋಡಿ.
ಈ ಕಡೆ ತಿರ್ಸು.
ಹಂಗೆ ಕೊಡಿಲಿ, ಹಿಂಗೆ ಕೊಡಿಲಿ, ಇಲ್ಲಿ ಕೊಡಿಲಿ. ನೋಡಿ, ಟಾರ್ಚ್ ಲೈಟ್ ಎಲ್ಲಿ ಬಿಡ್ತೀನೋ ಅಲ್ಲಿ ಬಿಟ್ಟು ಇನ್ನೇನು ಕಾಣಿಸಲ್ಲ. ಹೆಂಗಿದೆ? ಓಂ ನಮಃ ಶಿವಾಯ. ನಾನು ಸಂತ ಬಿಟ್ಟು ಇನ್ಯಾರೂ ಇಲ್ಲ. ಹಿಂಗೆ ಹೋಗ್ಬೇಕು ಮೇಲ್ಗಡೆ ಇವಾಗ.
ಶಿವ ಅವರೇ ಇಲ್ಲಿ.
ಹತ್ಬೇಕಂದ್ರೆ ಎಲ್ಲ ಏಳೋದು ಬೀಳೋದು ಎಲ್ಲ ಥರನೂ ಆಯಿತು. ಇವಾಗ ಒಂದು ಸ್ವಲ್ಪ ಸೇಫ್ ಜಾಗದಲ್ಲಿ ಇದ್ದೀರಿ. ಚೆನ್ನಾಗಿದೆ ಜಾಗನೂ. ಯಾವ ಥರ ಇದೆ ಗೊತ್ತಾ ನೋಡ್ರಿ. ಇನ್ನೊಂದು ಆ ಕಡೆ ತುದಿಗೆ ಹೋಗ್ಬೇಕು. ಇಲ್ಲಿ ಟೆಂಟ್ ಹಾಕೋದಕ್ಕೆ ಒಂದು ಒಳ್ಳೆ ಜಾಗ ಇದೆ. ಟೆಂಟ್ ಹಾಕೋಣ ಇಲ್ಲೇ. ಇಲ್ಲಿ ಒಂದು ಹತ್ರ ಟೆಂಟು ಹಾಕೋಣ ಅಂದ್ಬಿಟ್ಟು ಇವಾಗ ನಾನು ನಮ್ಮ ತಮ್ಮ ರೆಡಿ ಆಗ್ತಾಯಿದ್ದೀರಿ. ಸುಮಾರು ಇವಾಗ ಒಂದು 7:30 ಆಗಿದೆ, ಫುಲ್ಲು ಕತ್ಲು. ನಾವು ಹೋಗ್ಬೇಕಾಗಿರೋ ಜಾಗಕ್ಕೆ ಇನ್ನೊಂದು ಹಾಫ್ ಆನ್ ಅವರ್ ಹೋಗಬೇಕು. ತುಂಬ ಸುಸ್ತಾಯಿತು. ಅಂದರೆ ಇನ್ನೊಂದು ಬೆಟ್ಟ ಹತ್ಬಿಟ್ಟು ಇಳ್ದಿರೋದ್ರಿಂದ ಸುಸ್ತಾಯಿತು. ಅದಕ್ಕೇ ತಮ್ಮ ನಾನು ನಿರ್ಧಾರ ಮಾಡಿ ಇಲ್ಲೇ ಮಲ್ಕೊಳೋಣ ಅಂದ್ಬಿಟ್ಟು ಇವಾಗ ಹುಲ್ಲಿನ ಹಾಸಿಗೆ ರೆಡಿ ಮಾಡ್ಕೊತಾ ಇದ್ದೀರಿ. ಇದ್ರ ಮೇಲೆ ಸುಸ್ತಾಗಿದ್ದೀರಲ್ಲ ನಡೆದು ನಡೆದು, ತಂಪಾಗಿರೋಣ ಅಂದ್ಬಿಟ್ಟು ಇವಾಗ ತಮ್ಮ ಟೆಂಟ್ ಹಾಕ್ತಿದ್ದಾನೆ. ನಾನು ನೋಡ್ರಿ ಹೆಂಗಿದ್ದೀನಿ, ಖರಾಬು
ಇದೊಂದು ಕೈಯಲ್ಲಿ.
ಹಿಂಗೆ ಏನೋ ಅಲ್ಲಿ ಕೆಳಗಡೆ ಹಾಕೋ ಸಂತದು, ಮೇಲೆ ಹಾಕೋದಲ್ಲನೋ. ಟೆಂಟ್ಗೆ ಹಾಕ್ಕೊತಿದ್ದೀರಿ ನೋಡ್ರಿ. ಗಾಳಿ ಬೇರೆ ಸರಿಯಾಗಿ ಬೀಸ್ತಿದೆ, ಚಳಿ ಬೇರೆ ಜಾಸ್ತಿ ಇದೆ ಅನ್ಕೊತೀನಿ. ಹಿಂಗೆ ಹಾಕೊಳ್ಳೋ ಸಂತು, ಹಾಂ ಹಂಗೆ ಹಾಕೋ.
ತುಂಬ ಭಯಂಕರವಾಗಿದ್ರೇನೋ ಒಳ್ಳೆ ಸಾಧನೆ ಮಾಡಿಬಿಟ್ರಲ್ಲ ಸಂತು ಲಾಸ್ಟ್ಗೂ. ಇದೆಲ್ಲ ನೀನೇ ಕಾಣಿಸ್ತಿಲ್ಲ. ಕಾಣಿಸ್ತದೆ ಬಿಡು, ನಾನು ಕಾಣಿಸ್ತಿದ್ದೀನಿ. ಚೆನ್ನಾಗಿದೆ. ಊಟ ತಿಂತಿದ್ದೀರಿ. ಊಟ ಅಂದರೆ ಬಾಳೆಹಣ್ಣು ನೋಡಿ, ನಮ್ಮ ಊಟ ಬಾಳೆಹಣ್ಣು. ಯಾಕಂದರೆ ಊಟ ತಂದಿದ್ರೆ ಇಷ್ಟೊತ್ತಿಗೆ ಡಮಾರಾಗ್ಬಿಟ್ಟಿರೋದು. ಅದಕ್ಕೆ ಬಾಳೆಹಣ್ಣು ಸ್ವಲ್ಪ ಒಂದು 2 ಬಾಳೆಹಣ್ಣು ನೀರು ಕುಡಿದ್ಬಿಟ್ಟು ಮಲ್ಕೊಳೋದಷ್ಟೆ.
ಅದನ್ನ ಸ್ಟಾಪ್ ಮಾಡೋಣ.
ಎಲ್ಲರೂ ಹೊಸ ವರ್ಷನ ಏನೋ, ಹೊಸ ವರ್ಷ ಅಂದರೆ ಕ್ಯಾಲೆಂಡ್ರ್ ವರ್ಷನ ಮನೆಗಳಲ್ಲಿ ಹಾಗೆ ಪಬ್ಬುಗಳಲ್ಲಿ ಅಲ್ಲಿ ಇಲ್ಲಿ ಅವ್ರಿಗಿಷ್ಟವಾದ ಜಾಗಗಳೇ ಆಚರಿಸ್ತಿದ್ರೆ, ನಾನು ನಮ್ಮ ತಮ್ಮ ಕಾಡಿನ ಮಧ್ಯ ಬೆಟ್ಟದ ಮೇಲೆ ಟೆಂಟ್ ಒಳಗೆ ಮಲಗಿದ್ದೀನಿ. ಆಚೆ ಯಾವ ಥರ ಇದೆ ಅಂತ ನಿಮ್ಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ಇವಾಗ ಜಿಪ್ ಓಪನ್ ಮಾಡ್ತಾಯಿದ್ದೀನಿ ನೋಡ್ರಿ, ಯಾವ ಥರ ಕಾಣಿಸುತ್ತೆ ಅಂದ್ಬಿಟ್ಟು. ಜಿಪ್ ಓಪನ್ ಮಾಡಿದೆ. ಓಪನ್ ಮಾಡಿದ ಕೂಡಲೇ ಆಚೆ ಫುಲ್ಲು ಮಂಜು ಮಂಜು ಬೀಳ್ತಾಯಿದೆ, ಮಂಜು ಬೀಳ್ತಾಯಿದೆ. ಅಲ್ಲಿ ಚಂದ್ರನ ಮುಚ್ಕೊಂಡ್ಬಿಡ್ತು. ಫುಲ್ಲು ಮಂಜು ಬಿಚ್ಚಿ ಬೀಳ್ತಾ ಇದೆ. 12 ಗಂಟೆ ಟೈಮಲ್ಲಿ ಆವಾಗಲೇ ಸೂರ್ಯ ಏನೋ ನಕ್ಷತ್ರಗಳೆಲ್ಲ ಕಾಣಿಸ್ತಾ ಇತ್ತು. ಇವಾಗ ನಕ್ಷತ್ರಗಳು ಕಾಣಿಸ್ತಾ ಇಲ್ಲ, ಫುಲ್ಲು ಮುಚ್ಕೊಂಡ್ಬಿಟ್ಟಿದೆ ನೋಡ್ರಿ. ಒಳಗಡೆ ತಮ್ಮ ಮಲಗಿದ್ದಾನೆ ಆಲ್ರೆಡಿ. ಅಣ್ಣ ಓಂ ನಮಃ ಶಿವಾಯ. ಅಯ್ಯೋ, ಹೊರಗಡೆ ಯಾವ ಥರ ಇದೆ ಅಂದ್ಬಿಟ್ಟು ನೋಡೋಣ, ಬೆಳಕಾಗಿದೆಯಲ್ಲ ಅಂದ್ಬಿಟ್ಟು ಚೆಕ್ ಮಾಡೋಣ. ಓಂ ನಮೋ ಶಿವಾಯ. ಹೊಸ ವರ್ಷ, ಕ್ಯಾಲೆಂಡರ್ ವರ್ಷ. ವಾವ್, ಎಷ್ಟು ಅದ್ಭುತವಾಗಿದೆ ಸ್ನೇಹಿತರೆ. ಬೆಟ್ಟದ ಮೇಲೆ ನಾವು ಟೆಂಟ್ ಹಾಕಿದ್ದೀರ. ಟೆಂಟ್ ಹಾಕಿದ್ಮೇಲೆ ಬೆಳಗ್ಗೆ ಎದ್ದಿದ ಕೂಡಲೇ ವಾವ್, ಯಾವ ಥರ ಒಂದು ಸೂರ್ಯೋದಯ ಕಾಣಿಸ್ತಾ ಇದೆ. ಸೂರ್ಯ ಹುಟ್ಟುತ್ತಾ ಇರೋಂಥ ಸಮಯ. ಫುಲ್ಲು ಮಂಜು ತುಂಬ್ಕೊಂಡಿದೆ. ನಿಮಗೆ ಇದು ಕತ್ಲಲ್ಲಿ ನೈಟ್ ತೋರ್ಸೋಕ್ಕಾಗಿಲ್ಲ. ಇವಾಗ ಹೊರಗಡೆ ಹೋಗೋಣ ಬನ್ನಿ. ನೋಡಿ ನಾನು ಟೆಂಟಲ್ಲಿ ಹೆಂಗಿದ್ದೀನಿ. ನಾನಂತೂ ಎದ್ದಿದ್ದೀನಿ. ಇನ್ನೊಬ್ಬ ಕುಂಭಕರ್ಣನ ತೋರಿಸ್ತೀನಿ ನೋಡಿಕೊಂಡ್ರೆ. ಇವನ ಕೆಲಸ ಏನಂದರೆ 24/7 ಎಲ್ಲೋ ಮಕ ನೋಡ್ರಿ ಅಲ್ಲಿ. ಸಂತೋ ಸಂತೋ, ದೇವರು ಅವ್ನು ಚೆನ್ನಾಗಿ ನಿದ್ದೆ ಕೊಟ್ಟಿದ್ದಾನೆ, ಮಾಡೋ ಚೆನ್ನಾಗಿ ನಿದ್ದೆನ ನೋಡ್ರಿ. ಅವ್ನು ನಿದ್ದೆ ಮಾಡ್ತಾಯಿದ್ದಾನೆ. ನಾನು ನೋಡಿದ್ರೆ ಎದ್ದು ಆಚೆ ಹೋಗ್ತೀನಿ ಬನ್ನಿ, ಯಾವ ಥರ ಇದೆ ಅಂತ ತೋರ್ಸೋಣ, ನೋಡೋಣ. ಸರಿ, ಹೊರ್ಗಡೆ ಹೋಗೋಣ ಬನ್ನಿ, ಯಾವ ಥರ ಕಾಣಿಸುತ್ತೆ ಅಂದ್ಬಿಟ್ಟು ಹೊರ್ಗಡೆ ಎದ್ದು ಹೋದಾಗ ನಿಮ್ಗೆ ತೋರ್ಸೋಂಥ ಪ್ರಯತ್ನ ಮಾಡ್ತೀನಿ.
ಇರೋಣ ಇರೋಣ ಇರೋಣ, ಇರಿರು ಇರು, ಅದು ಬಿಟ್ಟು ಹೋಗೋಣ ಸಾಕು. ಎದ್ದೋಗೋಣ, ಎದ್ದೋಳಿ ಎದ್ದೋಳಿ ಎದ್ದೋಳಿ.
ಓಂ ನಮಃ ಶಿವಾಯ.
ಹೆಂಗಿದೆ ಗೊತ್ತಾ? ಓಂ ನಮೋ ಶಿವಾಯ. ಎಲ್ಲ ಕಡೆ ಮಂಜು ಬೀಳ್ತಾ ಇದೆ.
ಇಲ್ಲೇ ನಿಂತ್ಕೋ, ಲೆಫ್ಟಿಗೆ ನಿಂತ್ಕೋ, ಇನ್ನ ಲೆಫ್ಟಿಗೆ ಬಾ,
ಓ ಏಕಾಗ ಇಲ್ಲಿ ನೋಡ್ರಿ.
ಲೆಫ್ಟಿಗೆ ಬಾ ಅಣ್ಣ.
ಓ ನಾವು ಹೋಗ್ಬೇಕಾಗಿರೋ ಬೆಟ್ಟದ ತುದಿ ಅದು. ಅಲ್ಲಲ್ಲ ಹುಲ್ಲೋಗ್ಬಿಟ್ಟಿದೆಯಲ್ಲ, ಹೆಂಗೋ ಐತಿದಲ್ಲ. ಬೆಟ್ಟ ಹತ್ತ ಟ್ರೆಕ್ಕಿಂಗ್ ಮಾಡ್ಬೇಕಂದ್ರೆ ಹುಲ್ಲೋಗ್ಬಿಟ್ಟಿರೋ ಜೋಪೊಳಗೆ. ರಾತ್ರಿ ರಾತ್ರಿ ನಾವು ಮಲಗಿದ್ದು ಅಂತ ಜಾಗ ಎಲ್ಲೇ ಟೆಂಟು. ಈ ಟೆಂಟಲ್ಲೇ ನಾವು ಮಲಗಿದ್ದು. ಸುಮಾರು ಇವಾಗ ಒಂದು ಬೆಳಗ್ಗೆ ಒಂದು 6:15 6:30 ಆಗಿದೆ ಅನ್ಕೊತೀನಿ ಟೈಮು. ಈ ಟೈಮಲ್ಲಿ ನಿಮ್ಮ ಭಾಗದಲ್ಲಿ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು, ಆಮೇಲೆ ಸುತ್ತಲೂ ನಿಮ್ಗೆ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ನೋಡ್ತಾ ಇದ್ದೀ ಯಾವ ಥರ ಇದೆ ಅಂದ್ಬಿಟ್ಟು. ನೋಡಿ, ಸಂತು ಟೆಂಟ್ ವಿಡಿಯೋ ಮಾಡ್ತಾಯಿದ್ದಾನೆ. ಎಷ್ಟು ಅದ್ಭುತವಾದ ಒಂದು ಸ್ಥಳದಲ್ಲಿದ್ದೀರಿ. ಬಟ್ ಗೈಡ್ ಸಮೇತ ಬಂದರೆ ಸ್ವಲ್ಪ ಅವ್ರಿಗೆ ಆರಾಮಾಗಿ ಹತ್ಬೋದು. ಎಷ್ಟು ಅದ್ಭುತವಾದ ಕ್ಷಣ ಗೊತ್ತಾ ಸ್ನೇಹಿತರೆ. ಇವಾಗ ಏನಕ್ಕೆ ಇಷ್ಟೊಂದು ನಾನು ಹೇಳ್ತಾ ಇದ್ದೀನಿ ಅಂದರೆ, ಸೂರ್ಯ ಹುಟ್ತಾ ಇದ್ದಾನೆ ನೋಡ್ರಿ,
ಮುಂದಕ್ಕೆ ಹೋಗ್ಬೇಡ, ಹಿಂದೆನೇ ನಿಂತ್ಕೋಣ. ಬೆಂಕಿ ಚೆಂಡು.
ಯಾವ ಥರ ಇದೆ ಅಂದರೆ ನೋಡಿ, ಆಕಾಶನ ಸೀಳ್ಕೊಂಡು ಬರ್ತಾ ಅಲ್ಲ, ಮೋಡಗಳನ್ನೆಲ್ಲ ಸೀಳ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ಥರ ಸಂದರ್ಭ. ಮೋಡಗಳನ್ನ ಸೀಳ್ಕೊಂಡು ಕುದುರೆ ಮೇಲೆ ಏರಿ ಬರುತ್ತಿರುವನು ಸೂರ್ಯ ಪರಮಾತ್ಮ ಪ್ರಪಂಚಕ್ಕೆ ಬೆಳಕನ್ನು ನೀಡಲು. ಎಷ್ಟು ಅದ್ಭುತವಾದ ಕ್ಷಣಗಳಲ್ವ. ಮತ್ತು ನಮ್ಮ ಪಯಣ ಸ್ಟಾರ್ಟ್ ಮಾಡಿದ್ದೀರಿ ಸುಮಾರು ಒಂದು 7:15 ಬೆಳಗ್ಗೆ. ಸೂರ್ಯ ಅದಕ್ಕೆ ಸೈಡು ಪ್ರಕಾಶಮಾನಾಗಿ ಸೂರ್ಯ ಇರೋದ್ರಿಂದ ಇವಾಗ ನಾನು ನಮ್ಮ ತಮ್ಮ ನಡೆಯೋದು ಸ್ಟಾರ್ಟ್ ಮಾಡ್ತಾಯಿದ್ದೀರಿ. ಒಂದು ಸಲ ಹೇಳು, ಭಾರತ್ ಮಾತಾ ಕಿ ಜೈ.
ಜೈ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮೋ ಶಿವಾಯ. ಬನ್ನಿ ಹೋಗೋಣ. ಹಂಗೆ ಫುಲ್ಲು ಗಿಡಗಳ ಮೇಲೆಲ್ಲ ಅಂದರೆ ಹುಲ್ ಮೇಲೆಲ್ಲ ಮಂಜು ಬಿದ್ದಿದೆ, ಹುಷಾರಾಗಿ ಹೋಗ್ಬೇಕು. ರಾತ್ರಿನೋ ಸಿಕ್ಕಾಪಟ್ಟೆ ಕಷ್ಟ ಬಿದ್ದು ಬಂದಿದ್ದೀರಿ, ಇವಾಗ ಸ್ವಲ್ಪ ಕೂಲಾಗಿ ಹೋಗೋಣ ಅಂತ. ಆ ಸೈಡು ಬಂಡೆ ಮೇಲೆ ಬರ್ಬೇಕಂದ್ರೆ ನೈಟ್ ಏನನ್ನ ಸ್ವಲ್ಪ ಯಾಮಾರಿದ್ರೆ ಬಿದ್ದೋಗ್ತಿದ್ರಿ ಸಂತು. ಸರಿ, ಫುಲ್ಲು ನೆಂದೋಗ್ತಾ ಇರೋ ಇವಾಗ. ಫುಲ್ಲು ಮಂಜು ಬಿದ್ದಿರೋದ್ರಿಂದ ಹುಲ್ ಮೇಲೆ ತ್ಯಾವ ತ್ಯಾವ ತ್ಯಾವ. ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ. ಹತ್ತಾ ಇದ್ದೀರಿ ನೋಡಿ, ಒಂದು ಡೈರೆಕ್ಷನ್ ಸಿಕ್ತು. ಟೆಂಟ್ ಹಾಕಿದ್ದು ಆ ಬೆಟ್ಟದ ಮೇಲೆ ಮೇಲೆ ಮುಂದೆ ಹೋಗ್ತಾ ತೋರಿಸ್ತೀನಿ ಬನ್ನಿ. ತಮ್ಮ ಬರ್ತಾ ಇರೋದು ಕಾಣಿಸ್ತಾನೆ ಇಲ್ಲ ಸೂರ್ಯನ ಬೆಳಕಿಗೆ. ನೋಡಿ ಸೂರ್ಯ ಎಷ್ಟು ಪ್ರಕಾಶಮಾನಾಗಿ ಇದ್ದಾರೆ.
ಬೆಟ್ಟದಲ್ಲಿ ಏನಂದರೆ ಒಂದು ವಿಶೇಷತೆ ಇದೆ, ಈ ಬೆಟ್ಟ ತುಂಬ ಕುಸಿತದೆ, ಸ್ಲೈಡಿಂಗು, ಲ್ಯಾಂಡ್ ಸ್ಲೈಡ್ ಆಗ್ತಾಯಿದೆ ಎಲ್ಲ ಕಡೆನೂ. ಇವಾಗ ನಾವು ಬಂದಿರೋ ಕಡೆನೇ ಸುಮಾರು ಒಂದು 20 ಕಡೆ ಬೆಟ್ಟ ಕುಸ್ತಿರೋ ಜಾಗ ನೋಡಿದ್ರಿ. ಅದ್ರ ಮೇಲೆ ಸಣ್ಣ ಸಣ್ಣ ಕಲ್ಲುಗಳು, ಹೆಜ್ಜೆ ಇಡ್ತಿದ್ರೆ ಕತ್ಲಲ್ಲಿ ಈ ಸೈಡ್ ಒಂದು ಕಾಲು, ಆ ಸೈಡ್ ಒಂದು ಕಾಲು, ಊರೊಂದು ನೋಡುತ್ತೆ, ಕಾಡೊಂದು ನೋಡುತ್ತೆ. ಕಾಡಲ್ಲೇ ಇದ್ರೇನು ನೀನು ಊರ ಕಡೆ ಒಂದು, ಕಾಡು ಕಡೆ ಒಂದು ಅನ್ನೋ ಥರ ಪರಿಸ್ಥಿತಿ. ಇವಾಗ ಮುಂದ್ಗಡೆ ಯಾವ ಥರ ಇದೆ ನೋಡ್ರಿ.
ಅಲ್ಲಿ ಕುಸಿತೈತೆ, ಕುಸಿತೈತೆ ನೋಡೋಣ, ಅಲ್ಲಿ ಕುಸಿತೈತೆ.
ಮನುಷ್ಯನ ಹೈಟ್ ಇರುವಂಥ ಹುಲ್ಲುಗಳು ನೋಡ್ರಿ ಹೆಂಗಿದೆ. ಆಗ್ತಿದೆಯಾ ಸಂತು? ಹುಷಾರು ಹುಷಾರು. 80% ಬೆಟ್ಟನ ಹತ್ತಿದ್ದೀರಿ ಇವಾಗ. ಇವಾಗ ಟೆಂಟ್ ಹತ್ರದಿಂದ ಒಂದು ಹಾಫ್ ಆನ್ ಅವರ್ ಹತ್ತಿದ್ದೀರನ? ಟೆಂಟ್ ಹತ್ರದಿಂದ ಒಂದು ಹಾಫ್ ಆನ್ ಅವರ್ ಹತ್ತಿದಾಗ ಹಿಂಗೆ ಕಾಣಿಸ್ತಿದೆ ನೋಡಿ ನಮ್ಮ ಟೆಂಟು. ನನ್ನ ಬೆರಳನೇರಕ್ಕೆ ಅಲ್ಲಿದೆ ಟೆಂಟು. ನಮ್ಮ ತಮ್ಮ ನೋಡ್ರಿ, ಮೊನ್ನೆ ಹಂಗೆ ಹೋಗೋಣ ಮೇಲೆ ಹೋಗ್ಬಿಟ್ಟು ದೇವಸ್ಥಾನ ನೋಡೋಣ ಫಸ್ಟು. ನೀನು ಬರ್ದಿರೋ ಹೆಂಗೋ ಹೋಗೋದು ತಮ್ಮ.
ಸೂರ್ಯವೇ ಹಿರಳಿ ಚಂದ್ರನೇ ಬರ.
ಹುಷಾರಾಗಿ ಹುಷಾರಾಗಿ ಬಾ. ಬೆಟ್ಟ ಹತ್ಬೇಕಂದ್ರೆ ಅಷ್ಟೊಂದು ಖುಷಿಯಾಗಂತಿರಲ್ಲ, ಈ ಥರ ಎಲ್ಲ ಕಷ್ಟ ಎಲ್ಲ ಪಡ್ಬೇಕು. ಹಿಂಗೆ ಬಾ, ಹಿಂಗೆ ಬಂದು ಹಿಂಗೆ ಹತ್ಕೊ. ಹಾಗೆ ವೆರಿ ಗುಡ್. ಇವಾಗ ನೋಡಿ ಈ ಕಡೆ ಹೋಗ್ಬೇಕು. ಬಟ್ ಇಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನ ಇರೋದಂತೂ 100ಕ್ಕೆ 100 ಸತ್ಯ. ಬಟ್ಟು ದೇವ್ರನ್ನ ಹುಡ್ಕೊಂಡು ಹೋದರೆ ಮಾತ್ರನೇ ಇಲ್ಲಿ ನಮ್ಗೆ ಭಗವಂತ ಸಿಗೋದು. ಅದಕ್ಕೋಸ್ಕರ ಭಗವಂತನ ಇಷ್ಟಪಟ್ಟು ದೇವ್ರನ್ನ ನೋಡಲೇಬೇಕು ಅಂದ್ಬಿಟ್ಟು ಹೋಗ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಸ್ವಚ್ಛತೆ ಕಾಪಾಡ್ಕೊಂಡು ಇಲ್ಲಿ ಭಕ್ತರು ಬಂದು ದೇವ್ರ ದರ್ಶನ ಮಾಡ್ಕೊಳ್ಳಿ ಅನ್ನೋದು ಒಂದು ಸಣ್ಣ ಆಸೆ. ಬಟ್ ಕಷ್ಟಪಡಬೇಕು ಈ ದೇವ್ರನ್ನ ನೋಡ್ಬೇಕಂದ್ರೆ. ಒಂದು ದೇವಸ್ಥಾನ ಕಾಣಿಸ್ತದೆ ಸ್ನೇಹಿತರೆ, ನೋಡ್ರಿ ಅಲ್ಲಿದೆ ದೇವರು ಭಗವಂತ ಅಲ್ಲಿರೋದು. ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗ್ಬೇಕಂದ್ರೆ ದಾರಿ ಅಂತೂ ನಿಮ್ಗೆ ಯಾವುದು ಸಿಗಲ್ಲ, ನಾವೇ ಹುಡ್ಕೊಂಡು ಹುಡ್ಕೊಂಡು ಹೋಗ್ಬೇಕು. ನಮ್ಮ ತಮ್ಮ ನೋಡಿ ಹೆಂಗೆ ಕಷ್ಟಪಟ್ಟು ಬರ್ತಿದ್ದಾನೆ. ಹಿಂಗೆಲ್ಲ ಕಷ್ಟಪಟ್ಟು ಬಂದ್ರೇ ಭಗವಂತನ ನೀವು ನೋಡೋಕ್ಕೆ ಸಾಧ್ಯ ಇಲ್ಲಿ. ಹೆಜ್ಜೆ ಹೆಜ್ಜೆಗೂ ರೋಚಕ, ರೋಮಾಂಚಕ ಪ್ರಕೃತಿಯ ಮಡಿಲಿನಲ್ಲಿ ಪಯಣಿಸ್ತಾ ಇರೋದು ತುಂಬ ಅಂದರೆ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತದೆ. ಥ್ರಿಲ್ಲಿಂಗ್, ಒಂಥರ ಅಡ್ವೆಂಚರ್, ಯಾರು ಹೋಗಿಲ್ದಿರೋ ಜಾಗ. ಈ ಥರ ಜಾಗಗಳನ್ನ ಹುಡುಕಿ ತೋರಿಸೋಂಥ ಕೆಲಸ ನಾವು ಮಾಡ್ತಾಯಿದ್ದೀರಿ. ಏನು ಅನಿಸುತ್ತೆ ಸಂತು?
ಇದು ನಿಜವಾದ ಟ್ರೆಕ್ಕಿಂಗ್ ಅಂತ ನನಗೆ ಅನಿಸ್ತಿದೆ. ಯಾಕಂತ ಹೇಳಿದ್ರೆ ಎಲ್ಲೂ ದಾರಿ ಇಲ್ಲ, ಫುಲ್ಲು ದಟ್ಟವಾದ ಅರಣ್ಯ, ನಾವೇ ದಾರಿ ಹುಡ್ಕೊಂಡು ಬೆಟ್ಟಕ್ಕೆ ಹೋಗ್ತಿರೋದು ಅದ್ಭುತವಾದ ಖುಷಿ.
ಇಲ್ಲಿ ಯಾರೇ ಬಂದ್ರೇನು ಇಲ್ಲಿ ಒಂದು ಕರೆಕ್ಟ್ ದಾರಿಯಲ್ಲೇ ಹೋಗ್ತಾಯಿದ್ದೀರ ಅಂದ್ಬಿಟ್ಟು ಒಂದು ಆರೋ ಮಾರ್ಕ್ ಥರ ಕಲ್ಲುಗಳನ್ನ ಜೋಡಿಸಿದ್ದಾರೆ. ಅಂದರೆ ಗುರಿ ಕಲ್ಲು ಅನ್ಕೊಳ್ಳೋಣ. ಗುರಿಯ ಮುಕ್ಕಾಲು ಭಾಗ ತಲುಪಿದ್ದೀರಿ, ಇನ್ನೊಂದು ಕಾಲು ಭಾಗ ಹೋದರೆ ಭಗವಂತನ ನೋಡೋಂಥ ಕ್ಷಣಗಳನ್ನ ನಿಮಗೂ ನಮಗೂ ಭಗವಂತನ ಹತ್ತತ್ರ ಬಂದ್ಬಿಟ್ರೆ ಇನ್ನೇನು ಭಗವಂತನ ನೋಡೋದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ದೂರದಲ್ಲಿ ಇದ್ದೀರಿ ಅನ್ಕೊತೀನಿ. ತೋರಿಸ್ತೀನಿ ನೋಡ್ಕೊಳ್ಳಿ. ಓಂ ನಮಃ ಶಿವಾಯ. ನೋಡಿ ಇದೆ ಇಲ್ಲಿ ನೋಡಿ, ಈ ತುದಿನೇ ಅಲ್ಲಿ ನೋಡಿ, ಅಲ್ಲಿ ನಾನು ಬೆಳ್ಳ ನೇರವಾಗಿರೋದೇ ದೇವಸ್ಥಾನ. ಇನ್ನೇನೋ ಒಂದು 10 ನಿಮಿಷಕ್ಕೆ ಅಲ್ಲಿ ಹೋಗ್ಬಿಡ್ತಾರೆ. ಏನಕ್ಕೆ ತಮ್ಮ ತಮ್ಮ ಬಂದ್ಬಿಟ್ರೋ ನೋಡ್ರಿ ದೇವಸ್ಥಾನ ಮೇಲೆ ಒಂದು ಏನೋ ವ್ಯೂ ಪಾಯಿಂಟ್ಗೇನೋ ಹಾಕಿದ್ದಾರೆ, ಏನಕ್ಕೆ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ನೋಡಿ ನೋಡಿ ಹುಷಾರಾಗಿ ಹಿಂಗೆ ಹೋಗ್ಬೇಕು ನೋಡಿ. ಏನು ಎಂಟ್ರೆನ್ಸ್ ಕರೆಕ್ಟಾಗಿ ಬಂದಿದ್ದೀರಲ್ಲ ನೋಡಿ ನೋಡಿ, ಎಂಟ್ರೆನ್ಸಲ್ಲಿ ಹುಲ್ಲು ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿದೆ, ಹೋಗೋದಕ್ಕಾಗಲ್ಲ ನೋಡಿ. ಸಂತ ಯಾವ ಥರ ಹೋಗ್ತಿದ್ದಾನೆ ನೋಡಿ, ಎಷ್ಟು ಉದ್ದ ಬೆಳೆದಿದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ದೇವಸ್ಥಾನದೊಳಗೇನು ಬೆಳೆದ್ಬಿಟ್ಟಿದೆಯಲ್ಲೋ ಸಂತು.
ಓಂ ನಮಃ ಶಿವಾಯ.
ಹಾಂ, ಓಂ ನಮಃ ಶಿವಾಯ. ನೋಡ್ರಿ ಯಾವ ಥರ ಇದೆ ಅಂದ್ಬಿಟ್ಟು ದೇವಸ್ಥಾನದಲ್ಲಿನೂ.
ಮನೆಯಾಗಲೇ ಬಂದಿಲ್ಲ ಅವಾಗಿಲ್ಲ.
ಹ್ಞೂ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮೋ ಶಿವಾಯ. ಶಿವ ನೋಡಿ, ಶಿವನ ನೋಡ್ಕೊಳ್ಳಿ. ನಂದಿ ಹಿಂಗೆ ನೋಡ್ತಾ ಇದ್ದಾರಂತೆ. ಭಗವಂತ ಬಂದು ಈ ದಿಕ್ಕಿನಲ್ಲೇ ಅಲ್ಲಿಗೋಗಿ ಏನೋ ಇದಾರಂತ ಅಲ್ಲಿ ಹೇಳಿದ್ರಲ್ಲ, ಇಲ್ಲಿ ತಪಸ್ಸಿಗೆ ಕುತ್ಕೊಂಡಾಗ ಜಾಗ ಸಾಕಾಗಿಲ್ಲ ಅಂದ್ಬಿಟ್ಟು ಆ ಬೆಟ್ಟದಲ್ಲಿ ಹೋಗಿ ಕೂತಿದ್ದಾರೆ ಅಂತ ಹೇಳಿದ್ರು. ಆ ಹಳೆ ಕಾಲದ ದೇವಸ್ಥಾನ. ಬಟ್ ಇಲ್ಲಿ ನೋಡಿ ಫುಲ್ಲು ಹಳೆ ಕಾಲದ್ದು, ಯಾರು ಬರಲ್ಲ ಇಲ್ಲಿ, ಅದಕ್ಕೆ ಈ ಥರ ಶಿಥಿಲವಾಗಿದೆ. ಒಂದು ಸ್ವಲ್ಪ ಇಲ್ಲಿ ಯಾರೇ ಬಂದ್ರೂ ಸ್ವಲ್ಪ ಧೈರ್ಯದಿಂದ ಬಂದ್ರೇ ಭಗವಂತನ ಕಾಣ್ಬೋದು. ನಾವು ಭಗವಂತನ ನೋಡಿದ್ರೆ, ಭಗವಂತನ ನೋಡಿ ಈ ಸೌಂದರ್ಯದ ಮಧ್ಯದಲ್ಲಿರೋದು ಟೋಟಲಾಗಿ ಹೇಳ್ಬೇಕಂದ್ರೆ ಈ ಏನು ಈ ಸಾಧುಕೊಂಡ ಇದೆಯೋ ಈ ಸುತ್ತಲೂ ಫುಲ್ಲು ಫಾರೆಸ್ಟ್ ಇರೋದು, ತಿಕ್ ಫಾರೆಸ್ಟು. ನೀವು ಯಾವ ಕಡೆ ನೋಡಿದ್ರೇನು ಮನೆಗಳು ಕಾಣಿಸುತ್ತಾ ನೋಡಿ. ಒಂದು ಭಾಗದಲ್ಲಿ ಈ ಕಡೆ, ನಾವು ಬಂದಿದ್ದು ಇನ್ನೊಂದು ಭಾಗದಿಂದ ಫುಲ್ಲು ಕಾಡೆ.
ಫುಲ್ ಮಂಜಿಗೆ ಏನು ಇಲ್ಲಿ ಒಂದು ಏನು ಗುಹೆ ಇದೆ, ಅಲ್ಲಿ ನೀರು ಬರುತ್ತಾ ಇರುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಹೋಗ್ತಾ ಇದ್ದೀರಿ. ಅವರು ಯಾವ ಥರ ಇದೆಯಂತ ನೋಡೋಣ ಬನ್ನಿ. ಹುಲ್ಲು ನೋಡಿ ಮುಂದ್ಗಡೆ ಯಾವ ಥರ ಇದೆ ಅಂದ್ಬಿಟ್ಟು ಇಳಿತಾ ಇದ್ರೆ ಪ್ಯಾಂಟ್ ಆಲ್ಮೋಸ್ಟ್ ನೆಂದೋಯ್ತು.
ಇಲ್ಲಿ ದಾರಿ ಸ್ಕಿಪ್ ಮಾಡ್ಬಿಡೋಣ, ಹೀಗೆ ನೋಡ್ಕೊಂಡು ನೋಡ್ಕೊಂಡು
ಹಾಂ, ಗುಹೆ ಇದೆಯಂತೆ, ಅಲ್ಲಿ ನೀರು ಕುಡಿಯೋಣ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀರಿ. ದಾರಿ ಅಂತೂ ಮೆಟ್ಲುಗಳಿದೆ, ಪಟ್ಟು ಮೆಟ್ಲುಗಳನ್ನೆಲ್ಲ ಹುಲ್ಲು ಮುಚ್ಕೊಂಡ್ಬಿಟ್ಟಿದೆ ನೋಡಿ, ಹಿಂಗಿದಾವೆ. ಈ ದಾರಿಯಲ್ಲಿ ಹೋಗ್ಬೇಕು ಹೆಂಗೆ ಅಂತ ನಾವೇನೇ ಜಾಗನ ಮೆಟ್ಲುಗಳನ್ನ ಹುಡ್ಕೊಂಡು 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 ಹೋಗ್ತಾ ಇದ್ದೀರಿ ನೋಡ್ರಿ. ಹಿಂಗೆ ಹಿಂಗೆ ಹೋಗ್ತಾ ಇದ್ದೀರಿ. ಬಟ್ ಚೆನ್ನಾಗಿ ಮಾಡಿದ್ದಾರೆ ಮೆಟ್ಲುಗಳೆಲ್ಲ. ಈ ಕಡೆ ತುಂಬ ಚೆನ್ನಾಗಿದೆ, ಆ ಕಡೆ ಸ್ವಲ್ಪ ಅಲ್ಲ, ಸ್ವಲ್ಪ ಅಲ್ಲ ತುಂಬಾ ಕಷ್ಟ ಆಯ್ತು ಅಂದ್ಕೊಳ್ಳಿ. ಇಲ್ಲಿ ನೋಡ್ರಿ ಹುಲ್ಲು ಹೆಂಗಿದೆ. ಸುಮಾರು ದೇವಸ್ಥಾನದಿಂದ ಒಂದು ಎಷ್ಟೊತ್ತ ಬಂದಿದ್ದೀರಿ, ಒಂದು 15-20 ನಿಮಿಷ ಬಂದಿದ್ದೀರಿ. ಡೌನ್ಗೆ ಇಳಿತಾ ಇರ್ಬೇಕಂದ್ರೆ ಮೆಟ್ಲುಗಳು ಮಾತ್ರ ಇದೆ, ಮೆಟ್ಲುಗಳನ್ನ ಮಾತ್ರ ತಪ್ಸ್ಕೊಂಡ್ಬೇಡಿ. ಇದೆಲ್ಲಿ ಈಗ ಯಾವ ಕಡೆ ಕರ್ಕೊಂಡು ಹೋಗುತ್ತೋ ಆ ಕಡೆ ಹೋದರೆ ಆ ಗುಹೆ ಸಿಗುತ್ತಂತೆ, ಗುಹೆಯಲ್ಲಿ ನೀರು ಸಿಗುತ್ತಂತೆ. ಅದಕ್ಕೋಸ್ಕರ ಹೋಗ್ತಾಯಿದ್ದೀರಿ. ನಿಮಗೂ ತೋರ್ಸೋಣ ಅಂದ್ಬಿಟ್ಟು ಬನ್ನಿ. ನಾ ಬಂದಿದ್ದು ನೋಡಿ, ದೇವಸ್ಥಾನ ಅಲ್ಲಿದೆ. ಆ ದಾರಿಯಲ್ಲಿ ಹಿಂಗೇ ಬಂದು ಆ ಬೆಟ್ಟ ಹೆಂಗೆ ಮೆಟ್ಲುಗಳು ಹೋಗುತ್ತೋ ಹಂಗೇ ಹೋಗ್ತಾ ಇದ್ರೇ ಒಂದು ದಾರಿಯಲ್ಲೇ ಹೋಗುತ್ತೆ, ನಿಮಗೆಲ್ಲೂ ಮಿಸ್ ಆಗಲ್ಲ. ಬಟ್ ಹುಲ್ಲು ಬೆಳೆದಿರೋದ್ರಿಂದ ಹುಲ್ಲನ್ನ ನೀವು ಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಇದ್ರ ಹತ್ರಕ್ಕೆ ಗುಹೆ ಹತ್ರಕ್ಕೆ ಹೋಗ್ತಾ ಇದ್ದೀರಿ ಅಂತ ಅನಿಸ್ತಾ ಇದೆ. ನೋಡೋಣ ಬನ್ನಿ. ಒಂದು ಬೆಟ್ಟಕ್ಕೆ ಬಂದಾಗ ಬೆಟ್ಟದ ನೆಲ್ಲಿಕಾಯಿ ಕಾಡಲ್ಲಿ ಸಿಕ್ತು. ಬಟ್ ಇಲ್ಲಿಗೆ ದಾರಿ ಎಂಡಾಗಿದೆಯೋ?
ಇಡಿ ಇನ್ನ ಐತೆ.
ಎಲ್ಲಿದೆ ದಾರಿ?
ಡ್ರೋನ್ ಬ್ಯಾಗ್ ತೆಗಿ ನೀನು, ನಾನು ಬ್ಯಾಗ್ ತಗೋಣ.
ಎಲ್ಲಿದೆ ಇವಾಗ? ಇಲ್ಲಿ ನೋಡ್ರಿ ಬೆಟ್ಟದ ನೆಲ್ಲಿಕಾಯಿ ಹೆಂಗಿದೆ. ಓಂ ನಮಃ ಶಿವಾಯ. ಫುಲ್ಲು ಮರ ಪೂರ್ತಿ ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿನ ನಾವು ಎಷ್ಟಾಗುತ್ತೋ ಅಷ್ಟನ್ನ ನಾವು ಕಿತ್ಕೊಂತೀರಿ. ಓಂ ನಮಃ ಶಿವಾಯ. ಈ ರೀತಿ ತೋರಿಸ್ಬಿಡ್ತೀನಿ.
ಇಲ್ಲೋಡಿ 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 ಪೀಸ್.
ಅಲ್ಲಿ ನಾನು ಬೇಡ, ನಾನು ಇಲ್ಲಿ ನೋಡ್ತೀನಿ. ಓಂ ನಮಃ ಶಿವಾಯ. ಬೆಟ್ಟದ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಫುಲ್ಲು ಮರ ಪೂರ್ತಿ ಜೋಲ್ಬಿಟ್ಟಿದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಂಗು ಹಿಂಗೋ ಜಾಗ ಕಂಡಿಡ್ದ್ಬಿಟ್ರಿ. ಕಂಡಿಡ್ದ್ಬಿಟ್ಟು
ದಾರಿ ತೋರ್ಸು.
ಈ ದಾರಿ ಯಾವ ಥರ ಇದೆ ಅಂದ್ಬಿಟ್ಟು ನೋಡ್ರಿ. ನಡಿಯಪ್ಪ ನಡಿಯಪ್ಪ ಸಂತು, ಟಿಫನ್ ತಿಂದಿಲ್ಲ ನಡಿಯೋ. ಟಿಫನ್ ಎಲ್ಲಿ, ನೀರೇ ಕುಡ್ದಿಲ್ಲ ಇನ್ನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದೇ ಗುಹೆನಾ? ಇದೇ ಗುಹೆ.
ಇರೋ
ಬಾಬಾ ಓಂ ನಮೋ ಶಿವಾಯ. ಶಿವನ ನೋಡ್ರಿ.
ಇದೇ ಗುಹೆ ನೋಡು ಹೆಂಗಿದೆ ಒಳಗೆ ಲೈ ಪಾಪ.
ನಡಿ ಒಂದೆರಡು ಹೆಜ್ಜೆ ಮುಂದೆ ಹಾಕು.
ಟ್ರೆಕ್ಕಿಂಗ್ ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು. ಏನಕ್ಕಂದರೆ ಈ ಫುಲ್ಲು ಎರಡು ಜಾಗನೂ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಸುಮಾರು ನಾವು ನಿನ್ನೆ ಸುಮಾರು ಒಂದು 5 ಗಂಟೆಲಿ ಬಿಟ್ಟಿದ್ದು. 5 ಗಂಟೆಗೆ ಬಿಟ್ಟು ಬಂದು ಒಂದು ಹತ್ರ ಮಲಗಿದ್ದು, ಮತ್ತು ಕಂಟಿನ್ಯೂ ಮಾಡಿ ಒಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಅಂತ ಸಿಕ್ತು ಸ್ನೇಹಿತರೆ. ಗುಹೆ ಇದು. ಇಲ್ಲಿಂದ ಇನ್ನೊಂದು ಬೆಟ್ಟ ಇದೆ. ಆ ಬೆಟ್ಟಕ್ಕೆ ಶಿವ ಇಲ್ಲಿ ಜಾಗ ಸಾಲದು ಅಂದ್ಬಿಟ್ಟು ಹೋಗಿ ಅಲ್ಲಿ ನೆಲೆ ನಿಂತಿರುವಂಥ ಜಾಗ ಅಷ್ಟು ಅದ್ಭುತವಾಗಿದೆ. ಈ ಗುಹೆ ಒಳಗೋಗೋಣ ಅಂತ ಒಳಗೋದ್ರೆ ತುಂಬ ಅಂದರೆ ತುಂಬ ಕತ್ಲು, ಅದಕ್ಕೇ ಹೋಗ್ದಿರ ರಿಟರ್ನ್ ಬಂದುಬಿಟ್ರಿ. ಹಾಗಾಗಿ ಈ ವಿಡಿಯೋ ಇನ್ನು ನಾವು ಕೆಳಗೆ ಇಳಿಯೋಷ್ಟರಲ್ಲಿ ಸಂಜೆ ಆಗ್ಬೋದು. ಯಾಕಂದರೆ ಒಂದು ಬೆಟ್ಟ ಬಿಟ್ಟು ಇನ್ನೊಂದು ಬೆಟ್ಟ ಬಿಟ್ಟು ಇನ್ನೊಂದು ಬೆಟ್ಟಕ್ಕೆ ಬಂದಿದ್ದೀರಿ, 3 ಬೆಟ್ಟ. ನೋಡೋಣ ಅಲ್ಲಿ ಹೋಗ್ಬಿಟ್ಟು ಇನ್ನೇನಾನ ವಿಡಿಯೋ ಹಿಡಿಯೋಕ್ಕೆ ಚಾರ್ಜ್ ಇದ್ದರೆ ವಿಡಿಯೋ ಹಿಡಿಯೋಣ, ಇಲ್ಲಾಂದರೆ ಜೈ ಶ್ರೀರಾಮ್, ಓಂ ನಮಃ ಶಿವಾಯ. ಹಾಯ್ ಅಯ್ಯೋ ಸ್ನೇಹಿತರೆ, ನಿನ್ನೆ 5 ಗಂಟೆ ಬಿಟ್ಟಿದ್ದು ಬೆಟ್ಟ ಹತ್ತೋದಕ್ಕೆ. ನಿನ್ನೆ 5 ಗಂಟೆಗೆ ಬಿಟ್ಟಿದ್ದಕ್ಕೆ ರಾತ್ರಿ ಅಲ್ಲಿ ಉಳ್ಕೊಂಡು ಇವಾಗ ಬರೋಷ್ಟೊತ್ತಿಗೆ ಸಂಜೆ, ಅಂದರೆ ಸಂಜೆ ಅಂದರೆ ಮಧ್ಯಾಹ್ನ 3 ಗಂಟೆ ಆಗಿದೆ. ಫುಲ್ಲು ಟಯರ್ಡಾಗೋಗಿದೆ. ಏನಂದರೆ ಅಲ್ಲಿ ಏನು ದಾರಿನೇ ಇಲ್ಲ. ಈ ಥರ ಜಾಗದಲ್ಲಿ ಅಡ್ವೆಂಚರ್ ಮಾಡಿರೋದು ಮೊದಲನೇದಾಗಿ ಎಲ್ಲರೂ
ನೋ ವರ್ಡ್ಸ್,
ಪದಗಳೇ ಇಲ್ಲ. ಏನು ದಾರಿನೇ ನಾವು ಹುಡ್ಕೊಂಡು ಹೋಗಿದ್ದು. ಬಟ್ಟು ಜೀವನದಲ್ಲಿ ಒಂದು ವಿಶೇಷವಾದ ಒಂದು ಅನುಭವ ಅಂತ ಸಿಕ್ತು. ನೀವು ಈ ಬೆಟ್ಟಕ್ಕೆ ಬರಬೇಕಂದ್ರೆ ತುಂಬ ಕೇರ್ಫುಲ್ಲಾಗಿ ಬ್ಯಾಟ್ರಿ, ನೀರು, ಊಟ ಸ್ವಲ್ಪ ಕಾಳಜಿ, ಊಟ ಕಡಿಮೆ ಮಾಡೋರು ಈ ಟ್ರೆಕ್ಕಿಂಗ್ ಮಾಡಿದ್ರೆ ತುಂಬ ಉತ್ತಮ.
ಜಾಸ್ತಿ ನೀರು,
ಮತ್ತು ಹೊಸ ಜಾಗಗಳನ್ನ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ಎಲ್ರಿಗೂ ಒಂದು ಒಳ್ಳೆಯದಾಗಲಿ. ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಆಂಜನೇಯನ ಕೇಳಿ ನಾನು ಬೇಜಾರಾಗಲ್ಲ.
ಜೈ ಆಂಜನೇಯ.
ಜೈ ಆಂಜನೇಯ. ಸುಸ್ತಾಗೋಗಿದೆ, ಅದಕ್ಕೆ ಇದಿಲ್ಲ. ಆದ್ರೂ ಆಯ್ ಜೋರಗಳ ಜೈ ಆಂಜನೇಯ.
ಜೈ ಆಂಜನೇಯ.